ಕನ್ಯಕಾ ಪರಮೇಶ್ವರಿ ನಮ್ಮೆಲ್ಲರಿಗೂ, ಎಲ್ಲ ಜನರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಂತೃಪ್ತಿ ಕೊಟ್ಟು ಮಳೆ ಇನ್ನೂ ಚೆನ್ನಾಗಿ ಬರಲಿ. ಸೊ ಯಾಕೆಂದರೆ ಎಲ್ಲ ಕೆರೆಗಳು ತುಂಬಲಿ, ರೈತರ ಬಾಳು ಹಸನಾಗಲಿ ಮತ್ತು ಎಲ್ಲರ, ಯಾಕೆಂದರೆ ಇವತ್ತು ನೀರು ಅನ್ನೋದು ಬಹಳ ಮುಖ್ಯ. ನೀರು ಅನ್ನೋದು ಒಂದು ಬಿಳಿ ಚಿನ್ನ ಅಂತ ಹೇಳ್ತೀವಿ. ಆ ಬಿದ್ದಂಥ ನೀರನ್ನು ನಾವು ಹಾರ್ವೆಸ್ಟ್ ಮಾಡಬೇಕು, ಸಂಗ್ರಹಿಸಬೇಕು, ಕೆರೆಗಳಲ್ಲಿ ಇಟ್ಟು ಸಂಗ್ರಹಿಸಿ ಜನರಿಗೆ ಅನುಕೂಲ ಮಾಡಬೇಕು. ಸೊ ಹೀಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ಆರ್ಯ ವೈಶ್ಯ ಸಮಾಜ ಯಾವಾಗಲೂ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲೂ ಕೂಡ ನಮ್ಮ ಜಯದೇವ ಆಸ್ಪತ್ರೆಯಲ್ಲೇ ಒಂದು ಆರ್ಯ ವೈಶ್ಯ ಸಮಾಜದಿಂದ ಮಧ್ಯಾಹ್ನ ಉಚಿತವಾಗಿ ರೋಗಿಗಳ ಸಂಬಂಧಿಕರಿಗೆ ಊಟವನ್ನು ಕೊಡ್ತಾ ಇದ್ದಾರೆ. ಯಾಕೆಂದರೆ ನೋಡಿ, ಎಲ್ಲ ದಾನಕ್ಕಿಂತ ಅನ್ನದಾನ ಅನ್ನೋದು ಬಹಳ ಮುಖ್ಯ. ಸೊ ಯಾರೂ ಕೂಡ ಅಂದರೆ ಈ ರೀತಿ ಕಾರ್ಯಕ್ರಮಗಳು ಆದರೆ ಬೇರೆಯವ್ರಿಗೂ ಕೂಡ ಪ್ರೇರಣೆ ಆಗುತ್ತೆ. ಸೊ ಸಮಾಜಮುಖಿ ಕೆಲಸವನ್ನು ಮಾಡಬೇಕಾಗುತ್ತೆ. ಅಂದರೆ ನಿಜವಾದ ಸಮಾಜ ಸೇವೆ ಅಂದರೆ ಏನು ಅಂದರೆ, ಯಾವುದೇ ಅಪೇಕ್ಷೆ ಇಲ್ಲದೇ ಮಾಡತಕ್ಕಂಥ ಒಂದು ಸೇವೆ ನಿಜವಾದ ಸಮಾಜ ಸೇವೆ. ಯಾರಿಗೋ ಒಬ್ರಿಗೆ ಸಹಾಯ ಮಾಡ್ತೀವಿ, ಅವರಿಂದ ನಮ್ಗೆ ಏನೂ ರಿಟರ್ನ್ ಏನೂ ನಮಗೆ ಸಹಾಯ ಆಗಲ್ಲ, ಆದರೂ ಕೂಡ ಅವ್ರಿಗೆ ಸಹಾಯ ಮಾಡಬೇಕಲ್ಲ, ಅದು ನಿಜವಾದ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇವತ್ತು ಆರ್ಯ ವೈಶ್ಯ ಸಮಾಜವನ್ನು ಮತ್ತು ನಾನು ಈ ಕಾರ್ಯಕ್ರಮವನ್ನು ನಿಜವಾಗ್ಲೂ ಮೆಚ್ಕೊಂಡಿದ್ದೀನಿ. ಸೊ ಈ ರೀತಿ ಕೆಲಸ ಮಾಡಬೇಕು. ಯಾಕೆಂದರೆ ಎಲ್ಲರೂ ಕೂಡ ಒಬ್ಬೊಬ್ರಿಗೆ ಸಹಾಯ ಮಾಡೋದು, ಒಬ್ಬರು ಎಲ್ಲರಿಗೂ ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಒಬ್ಬೊಬ್ರಿಗೆ ಮಾಡ್ಬೋದು. ಸೊ ಅದಕ್ಕೋಸ್ಕರ ಒಳ್ಳೆಯ ಕೆಲಸ ಆಗಲಿ ಅಂತ ದೇವರಲ್ಲಿ ಮತ್ತೊಮ್ಮೆ ಬೇಡ್ಕೊಂತೀನಿ.
ಸರ್ ಕೆ ಸರ್ ಕೆಲವೇ ದಿನಗಳಲ್ಲಿ ಫಲಿತಾಂಶ ಬರ್ತಾ ಇದೆ ಸರ್, ಯಾವ ರೀತಿ ವಿಶ್ವಾಸ ಇದೆ ಸರ್ ಬೆಂಗಳೂರು ಗ್ರಾಮಾಂತರ?
ಅಂದರೆ ಈಗ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ಗೆಲುವಿನ ವಿಶ್ವಾಸ ಚೆನ್ನಾಗೇ ಇದೆ. ಎಲ್ಲ ಜನರು ಕೂಡ ಫೀಡ್ಬ್ಯಾಕ್ ತಗೊಂಡಿದ್ದೇವೆ ಎಲ್ಲ ಕ್ಷೇತ್ರದಿಂದ. ಜನರು ಹೋದ ಕಡೆ ಎಲ್ಲ ಹೇಳ್ತಾ ಇದ್ದಾರೆ, ಸರ್ ನಾವೆಲ್ಲ ನಿಮಗೆ ಬೆಂಬಲ ಸೂಚಿಸಿದ್ದೀವಿ ಅಂತ. ಸೊ ಅದರಿಂದ ಗೆಲುವಿನ ವಿಶ್ವಾಸ ಖಂಡಿತ ಇದೆ.
ಲೀಡ್ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸರ್?
ಅದು ಲೀಡ್ಗೂ ಹೇಳೋಕ್ಕಾಗಲ್ಲ, ಬಟ್ ಗೆಲುವಿನ ವಿಶ್ವಾಸ ಅಂತೂ ಖಂಡಿತವಾಗ್ಲೂ ಇದೆ.
ಅಲ್ಲ ಸರ್, ಈಗ ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಪೋಸ್ಟ್ಗಳು ವೈರಲ್ ಆಗ್ತಿದೆ ಸರ್, ಒಂದು ಲಕ್ಷದಲ್ಲಿ ಗೆಲ್ತಾರೆ ಮಂಜುನಾಥ್ ಅಂತ ಹೇಳಿ.
ಅಲ್ಲ, ನಾನು ಅದ್ರ ಬಗ್ಗೆ ನಾನೇನು ಹೇಳೋಕ್ಕೋಗಲ್ಲ, ಬಟ್ ಗೆಲುವಿನ ವಿಶ್ವಾಸ ಅಂತೂ ಖಂಡಿತ ಇದೆ.
ಇಡೀ ದೇಶದಲ್ಲಿ ಸರ್ ಬರೀ ನಾನ್ನೂರಕ್ಕೂ ಹೆಚ್ಚು ಸ್ಥಾನ ಬರಬೇಕು ಅಂತೇಳಿ ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಎಷ್ಟು ವಿಶ್ವಾಸ ಇದೆ ಸರ್ ಎನ್ ಡಿ ಎ ಮೈತ್ರಿಕೂಟಕ್ಕೆ?
ಅಲ್ಲ, ಇವಾಗ ನಾಲ್ಕನೇ ಹಂತದ ಚುನಾವಣೆ ಮುಗ್ತಾ ಇದೆ. ಎಲ್ಲ ಕಡೆ ಕೂಡ ಒಂದು ಉತ್ತಮವಾದಂಥ ಸ್ಪಂದನೆ ಇದೆ. ಹೀಗಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ ಸರ್ಕಾರ ರಚಿಸೋದು ನಿಜವಾಗ್ಲೂ ಎಲ್ಲ ಸಮೀಕ್ಷೆಗಳು ಅದೇ ಹೇಳ್ತಾ ಇದೆ. ಬಿ ಜೆ ಪಿ ಮತ್ತು ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬರೋದು ಖಂಡಿತ. ಹಾಗೆಯೇ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದು ಕೂಡ ಎಲ್ಲ ಸಮೀಕ್ಷೆಗಳು ಕೂಡ ಹೇಳ್ತಾ ಇದೆ.
ಸ್ಥಾನ ಎಷ್ಟು ಅಂತ ಹೇಳ್ಬೋದಾ ಸರ್ ನೀವು?
ಅದು ನಿಖರವಾಗಿ ಹೇಳೋಕ್ಕಾಗಲ್ಲ, ಬಟ್ ಒಂದು ಉತ್ತಮವಾದಂಥ ಸಂಖ್ಯೆ ಬರುತ್ತೆ.
ಸರ್, ಈಗ ರಾಜ್ಯದಲ್ಲಿ ಗೊತ್ತಿರುವಂಗೆ ರಾಜಕೀಯ ಮೇಲಾಟ ನಡೀತಾ ಇದೆ ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ.
ಅದ್ರ ಬಗ್ಗೆ ನಾನು ಹೇಳಿ ನನ್ನನ್ನು ಆಹ್ವಾನಿಸಿ ಮತ್ತು ಆ ದೇವಿಯ ಆಶೀರ್ವಾದವನ್ನು ಕೊಡಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಆರ್ಯ ವೈಶ್ಯ ಸಮಾಜ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದೆ. ನಾನು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆರ್ಯ ವೈಶ್ಯ ಸಮಾಜದ ಒಂದು ಘಟಕ ಮಧ್ಯಾಹ್ನ ಎಲ್ಲ ರೋಗಿಗಳ ಪೋಷಕರಿಗೆ ಉಚಿತವಾಗಿ ಊಟವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೂ ಕೂಡ ಯಾಕೆಂದರೆ ನಾವು ಮನುಷ್ಯರು, ಮನುಷ್ಯತ್ವ ಬೇರೆ, ಮನುಷ್ಯರು ಬೇರೆ. ಆರ್ಯ ವೈಶ್ಯ ಸಮಾಜದವರು ಕೇವಲ ಮನುಷ್ಯರಲ್ಲ, ಮನುಷ್ಯತ್ವ ಇರತಕ್ಕಂಥ ಒಂದು ಸಮಾಜ. ಯಾಕೆಂದರೆ ನಾವು ಮೃಗತ್ವ ಅಂತ ಹೇಳ್ತೇವೆ, ದೈವತ್ವ ಅಂತ ಹೇಳ್ತೇವೆ, ಮನುಷ್ಯತ್ವ ಅಂತ ಹೇಳ್ತೇವೆ. ಯಾಕೆಂದರೆ ಇವತ್ತು ಅಮ್ಮನವರ ಈ ಸನ್ನಿಧಿಯಲ್ಲಿ ಯಾಕೆಂದರೆ ಇದೆಲ್ಲ ಒಂದು ಅವಕಾಶ ಅಂತಲೇ ಹೇಳಬೇಕು. ನಾವು ಮನುಷ್ಯತ್ವ ಮತ್ತು ದ ಮೃಗತ್ವ ಅಂದ್ರೆ ಏನಪ್ಪ ಅಂದರೆ ಬೇರೆಯವರ ಕಣ್ಣಲ್ಲಿ ನೀರು ಬರಿಸುವಂಥದ್ದು ಮೃಗತ್ವ. ಅಂದರೆ ದೈವತ್ವ ಅಂದರೆ ಮನುಷ್ಯರ ಕಣ್ಣಲ್ಲಿ ನೀರೇ ಬರಿಸ್ತಾ ಇರತಕ್ಕಂಥದ್ದು ದೈವತ್ವ. ಆದರೆ ಮನುಷ್ಯತ್ವ ಅಂದರೆ ಬಂದಂಥ ಬಂದಂಥ ಕಣ್ಣೀರನ್ನು ಒರೆಸುವಂತಹದ್ದು ಮನುಷ್ಯತ್ವ. ಆ ಕೆಲಸವನ್ನು ತಾವೆಲ್ಲ ಮಾಡ್ತಾ ಇದ್ದೀರಿ. ಯಾಕೆಂದರೆ ಒಂದು ಹಲವಾರು ಅನ್ನದಾನ ಕಾರ್ಯಕ್ರಮಗಳಲ್ಲಿ ನಾನು ನೋಡಿದ್ದೇನೆ. ಮಲ್ಲೇಶ್ವರದಲ್ಲಿ ಒಂದು ಏಯ್ಟೀನ್ತ್ ಕ್ರಾಸಲ್ಲಿ ನಾನು ನೋಡಿ ಗೋವಿಂದ್ರ ಡಾಕ್ಟರ್ ಗೋವಿಂದರಾಜುಲು ಅಂತಿದ್ದಾರೆ ಅವರು. ಅಲ್ಲೂ ಕೂಡ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಇದೆ, ಮಲ್ಲೇಶ್ವರ ಕಾಡು ಮಲ್ಲೇಶ್ವರದ ಪಕ್ಕ ಇದೆ. ಅವರೇನು ಮಾಡ್ತಾ ಇದ್ದಾರೆ ಅಂದರೆ, ಯಾರ್ಯಾರ ಮನೆಗಳಲ್ಲಿ ವೃದ್ಧರಿದ್ದಾರೆ, ವಯಸ್ಸಾಗಿದ್ದವರಿದ್ದಾರೆ, ಅವ್ರಿಗೆ ಯಾವುದೇ ಒಂದು ಬೇರೆ ಸಹಾಯ ಇಲ್ಲ, ಅವರಿಗೆ ಊಟವನ್ನು ಕಳಿಸಿಕೊಡತಕ್ಕಂಥದ್ದು, ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನೋಡಿ, ನಾವು ಈ ಸಮಾಜದಲ್ಲಿ ಒಬ್ಬರು ಎಲ್ಲರಿಗೂ ಸಹಾಯ ಮಾಡೋಕ್ಕಾಗಲ್ಲ, ಆದರೆ ಎಲ್ಲರೂ ಒಬ್ಬೊಬ್ರಿಗೆ ಮಾಡ್ಬೋದು. ಸೊ ಇದು ನಾವು ಇರಬೇಕು. ಅಂದರೆ ನಾವು ಈ ಸಮಾಜದಲ್ಲಿ ನಾವು ನಾಲ್ಕು ಜನರಿಗೆ ಕೆಲಸ ಮಾಡಿದರೆ, ಸಹಾಯ ಮಾಡಿದರೆ ಸಮಾಜ ನಮ್ಮನ್ನು ಗುರುತಿಸುತ್ತೆ. ಯಾವತ್ತೂ ಅಷ್ಟೇ, ನಾವು ಬೇರೆಯವರಿಗೆ ಸಹಾಯ ಮಾಡೋದು ನಿಜವಾದ ಸಹಾಯ ಏನಪ್ಪ ಅಂದರೆ, ನಾವು ಯಾರಿಗಾದ್ರೂ ಸಹಾಯ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರಿಂದ ನಮ್ಗೆ ಏನೂ ಸಹಾಯ ವಾಪಸ್ಸು ಪ್ರತಿ ಸಹಾಯ ಆಗಲ್ಲ ಅಂತ ಗೊತ್ತಿರುತ್ತೆ. ಆಗಲೂ ಕೂಡ ಅವರಿಂದ ನಮ್ಗೆ ಏನೂ ಸಹಾಯ ಆಗಲ್ಲ ಅಂತ ಗೊತ್ತಿದ್ರೂ ಕೂಡ ಸಹಾಯ ಮಾಡೋದು ನಿಜವಾದ ಸಮಾಜ ಸೇವೆ. ಯಾಕೆಂದರೆ ಈ ಆರ್ಯ ಸಮಾಜ ಹಲವಾರು ನನಗೆ ತುಂಬ ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಹಳ ನಿಕಟವಾದಂಥ ಅವಿನಾಭಾವ ಸಂಬಂಧ. ಯಾವತ್ತೂ ಅಷ್ಟೇ, ನೋಡಿ, ನಾವು ಈ ಸಮಾಜದಲ್ಲಿ ಎಷ್ಟೇ ಹಣ ಗಳಿಸಲಿ, ಯಾಕೆಂದರೆ ಅದನ್ನು ಇಟ್ಟೋಗ್ಬೇಕು ಅಥವಾ ಕೊಟ್ಟೋಗ್ಬೇಕು, ತೆಗೆದುಕೊಂಡು ಹೋಗತಕ್ಕಂಥ ವ್ಯವಸ್ಥೆ ಇಲ್ಲ. ಅದನ್ನು ತಿಳ್ಕೋಬೇಕು ಜನ. ಅದನ್ನು ಇದರ್ ಇಟ್ಟೋಗ್ಬೇಕು ಅಥವಾ ಕೊಟ್ಟೋಗ್ಬೇಕು. ಆದರೆ ಇದನ್ನು ಮೇಲಕ್ಕೆ ತೆಗೆದುಕೊಂಡು, ಅದು ಕೆಲವರೆಲ್ಲ ಅಂದ್ಕೊಂಡಿರೋದು ಇಲ್ಲ, ಇದು ನಾವು ಮೇಲಕ್ಕೆ ತಗೊಂಡೋಗ್ಬೋದು ಅಂತ ಆ ಭ್ರಮೆಯಲ್ಲಿ ಏನೇನೋ ಮಾಡ್ತಾರೆ. ನಿಜವಾಗ್ಲೂ ಇವತ್ತು ನಾವೆಲ್ಲ ಇಲ್ಲೆಲ್ಲ ಸೇರಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಕ್ಕ ತಂಗಿಯರು ಎಲ್ಲ ಸೇರಿದ್ದೀರಿ. ಇದು ಬಹಳ ಒಂದು ಉತ್ತಮವಾದಂಥ ಕಾರ್ಯಕ್ರಮ. ಯಾವಾಗಲೂ ಅಷ್ಟೇ, ದೇವರಲ್ಲಿ ನಂಬಿಕೆ ಇರಬೇಕು, ದೇವರಲ್ಲಿ ಭಕ್ತಿನೂ ಇರಬೇಕು, ದೇವರಲ್ಲಿ ಭಯನೂ ಇರಬೇಕು. ದೇವರಲ್ಲಿ ಯಾರ್ಯಾರಿಗೆ ಯಾರ್ಯಾರಿಗೆ ದೇವರಲ್ಲಿ ಭಕ್ತಿ ಇರುತ್ತೆ, ಭಯ ಇರುತ್ತೆ, ಅದೇ ನಮ್ಮನ್ನ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರೇರಣೆ ಮಾಡುತ್ತೆ. ಯಾಕೆಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತೀವೋ ಅಥವಾ ಕೆಲಸ ಮಾಡೋದಿಲ್ವೋ ಇಬ್ಬರಿಗಂತೂ ಗೊತ್ತಿರುತ್ತೆ. ಅದು ನಮಗೆ ಅಂದರೆ ಅಂತರಾತ್ಮಕ್ಕೆ ಗೊತ್ತಿರುತ್ತೆ, ಪರಮಾತ್ಮನಿಗೆ ಗೊತ್ತಿರುತ್ತೆ. ಅದಕ್ಕೆ ಒಂದು ದೇವಸ್ ದೇವಸ್ಥಾನದಲ್ಲಿ ಒಂದು ಐದು ಜನ ಕುರುಡರು ಹೋಗಿರ್ತಾರಂತ ಒಂದ್ಸರಿ. ಅಲ್ಲಿದ್ದ ಜನ ಎಲ್ಲ ಹೇಳ್ತಾ ಇರ್ತಾರಂತೆ, ನಿನಗೆ ಕಣ್ಣೇ ಕಾಣಿಸಲ್ಲ, ಯಾಕೆ ದೇವ್ರು ನೋಡಕ್ ಬಂದಿದೀಯ ಅಂತ. ಅದಕ್ಕೆ ಅವ್ರು ಐದು ಜನ ಕುರುಡರು ಹೇಳ್ತಾರಂತೆ, ಆಯ್ತಪ್ಪ, ನಾವಂತೂ ದೇವ್ರನ್ನ ನೋಡಕ್ಕಾಗಲ್ಲ, ದೇವ್ರಂತೂ ನಮ್ಮನ್ನ ನೋಡ್ತಾ ಇರ್ತಾನೆ. ಅದರಿಂದ ಇವೆಲ್ಲ ನೋಡಿ, ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ, ಬೆಂಗಳೂರು, ಡೆಲ್ಲಿ, ಬಾಂಬೆ, ದೊಡ್ಡ ದೊಡ್ಡ ನಗರಗಳಲ್ಲಿ ಇವತ್ತು ವಾಸ ಮಾಡದೆ ಒಂದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ಬೋದು. ಯಾವತ್ತು ನಿಜವಾದ ಆರೋಗ್ಯವನ್ನ, ನಿಜವಾದ ನೆಮ್ಮದಿಯ ಜೀವನ ಸಣ್ಣ ಸಣ್ಣ ನಗರಗಳಲ್ಲಿ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಇವತ್ತು ಸೇರಿದ್ದೀರಾ, ಯಾವುದೋ ಒಂದು ದೇವಸ್ಥಾನದ ಕಾರ್ಯಕ್ರಮ, ಇನ್ನೊಂದು ಯಾವುದೋ ಒಂದು ನಾಟಕದ ಕಾರ್ಯಕ್ರಮ, ಇನ್ಯಾವುದೋ ಒಂದು ಕ್ರೀಡೆ ಕಾರ್ಯಕ್ರಮ, ಎಲ್ ಅಥವಾ ಎಲ್ಲನೂ ನೋಡ್ಲಿಕ್ಕೆ ಅವಕಾಶ ಇರುತ್ತೆ. ಯಾವುದೋ ಒಂದು ಸಣ್ಣ ಸ್ಕೂಲಲ್ಲಿ ಕಾರ್ಯಕ್ರಮ ಇರುತ್ತೆ, ಅಥವಾ ಯಾವುದೋ ಒಂದು ನಿಮ್ಮ ಎಕ್ಸ್ಟೆನ್ಷನಲ್ಲೇ ಒಂದು ಯಾವುದೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಬೆಂಗಳೂರಲ್ಲಿ ನೀವು ಇಪ್ಪತ್ತು ಕಿಲೋಮೀಟರ್ ಆ ಕಡೆಯಿಂದ ಈ ಕಡೆಯಿಂದ ಪ್ರಯಾಣ ಮಾಡಿ ಮನೆಗೆ ಹೋಗೋದ್ರೊಳಗೆ ತಲೆನೋವು, ಮನೆಗೆ ಹೋಗೋದ್ರೊಳಗೆ ಕಣ್ಣೋವು, ಯಾರ್ಯಾರು. ಸೊ ಇವೆಲ್ಲ ಬಹಳ ಉತ್ತಮವಾದಂಥ ಕಾರ್ಯಕ್ರಮ. ಇವತ್ತು ಕನ್ಯಕಾ ಪರಮೇಶ್ವರಿಯವರು ನಮ್ಮೆಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ನೆಮ್ಮದಿ, ಸಂತೃಪ್ತಿಯನ್ನು ಕೊಡಲಿ. ಬಹುಶಃ ನಿಜವಾದ ದೊಡ್ಡ ಸಂಪತ್ತು ಏನಪ್ಪ ಅಂದರೆ ನೆಮ್ಮದಿ. ನೆಮ್ಮದಿ ನೆಮ್ಮದಿ ಇರಬೇಕು. ಅಂದರೆ ಯಾವಾಗಲೂ ಹೇಳ್ತಾರೆ, ಈಗಿನ ಪ್ರಪಂಚದಲ್ಲಿ ಈಗಿನ ನಮ್ಮ ಯುವ ಪೀಳಿಗೆ, ಈಗಿನ ಜನ ನೆಮ್ಮದಿ ಇಲ್ಲ, ಸಂತೋಷವಾಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಸಂತೋಷವಾಗಿಲ್ಲ ಅಂದರೆ ಬೇರೆಯವ್ರು ಸಂತೋಷವಾಗಿದ್ದಾರಲ್ಲ ಅಂತ ಇವ್ರು ಯೋಚನೆ ಮಾಡ್ಕೊಂಡು ಸಂತೋಷ. ಅದರಿಂದ ಸಂತೋಷವನ್ನ, ಯಾಕೆಂದ್ರೆ ನಾವು ಮೂರು ವಿಚಾರವನ್ನ ಪ್ರಸ್ತಾಪನೆ ಮಾಡಬೇಕಾಗತ್ತೆ. ಒಂದನ್ನ ಗೆಲ್ಲಬೇಕಂತೆ, ಇನ್ನೊಂದನ್ನ ನಾವು ಬಿಡಬೇಕಂತೆ, ಮೂರನೇದ ಹಂಚ್ಬೇಕಂತೆ. ಏನನ್ನ ಗೆಲ್ಲಬೇಕು? ಜನರ ಹೃದಯಗಳನ್ನ ಗೆಲ್ಲಬೇಕು ನಾವು. ಏನನ್ನ ಬಿಡಬೇಕು? ಅಸೂಯೆ ಬಿಡಬೇಕು, ಅಹಂಕಾರ ಬಿಡಬೇಕು, ಅನುಮಾನ ಬಿಡಬೇಕು, ದ್ವೇಷ ಬಿಡಬೇಕು. ಏನನ್ನ ಹಂಚ್ಬೇಕು? ಪ್ರೀತಿಯನ್ನು ಹಂಚ್ಬೇಕು ಮತ್ತು ವಿಶ್ವಾಸವನ್ನು ಹಂಚ್ಬೇಕು. ಸೊ ಯಾಕೆಂದರೆ ನಾನು ಇಲ್ಲಿ ಇದು ಒಂದು ದೇವಸ್ಥಾನ ಆಗಿರೋದ್ರಿಂದ ಅದಕ್ಕೆ ಹೊಂದ್ಕೊಂಡಂಗೆ ನಾನು ಮಾತಾಡ್ತಾ ಇದ್ದೇನೆ. ಯಾವಾಗಲೂ ನಾನು ಕೂಡ ಓದಬೇಕಾದ್ರೆ ಆ ಪುಸ್ತಕ ಇದ್ದ ಕಡೆ ಕಾಲಾಕಿ ಮಲಗ್ತಿರ್ಲಿಲ್ಲ ನಾನು, ಯಾಕೆಂದರೆ ಅದು ಸರಸ್ವತಿ. ಆಮೇಲೆ ಯಾವಾಗಲೂ ನನಗೆ ಒಂದು ಅಭ್ಯಾಸ ಇತ್ತು, ದೇವರ ಫೋಟೋಗೆ ನೂರು ಸರಿ ನಮಸ್ಕಾರ ಮಾಡೋದು, ಈ ಥರ ನೂರು ಸರಿ. ಯಾವಾಗಲಾದ್ರೂ ಮಧ್ಯೆ ಲೆಕ್ಕ ತಪ್ಪಿದ್ರೆ ತಿರಾ ಪುನಃ ಮಾಡ್ತಾ ಇದ್ದೆ. ಅಂದರೆ ಇದೆಲ್ಲ ಈಗಿನ ಕಾಲದ ಮಕ್ಕಳಿಗೆ ಕಲಿಸ್ಬೇಕು ನಾವು. ಇವತ್ತೇನಾಗಿದೆ, ಮಕ್ಕಳು ಇವತ್ತು ಈ ನೋಡಿ, ಈ ಪ್ರಪಂಚದಲ್ಲಿ ಎರಡು ಕೆಟ್ಟ ವಸ್ತುಗಳನ್ನು ಮನುಷ್ಯ ಕಂಡುಹಿಡಿದಿದ್ದಾನೆ. ಒಂದು ದುಡ್ಡು, ಇನ್ನೊಂದು ಮೊಬೈಲ್ ಫೋನ್. ಇವತ್ತು ಈ ಮೊಬೈಲ್ ಫೋನ್ನಿಂದ ಎಷ್ಟು ಅನಾಹುತ ಆಗ್ತಿದೆ, ಮಕ್ಕಳ ವಿದ್ಯಾಭ್ಯಾಸ ಹಾಳಾಗ್ತಿದೆ, ಸಮಾಜದ ಆರೋಗ್ಯ ಹಾಳಾಗ್ತಾ ಇದೆ, ಮತ್ತು ಸೋಮಾರಿಗಳು ಹೆಚ್ಚಾಗ್ತಾ ಇದ್ದಾರೆ, ಗಾಳಿ ಸುದ್ದಿಗಳೆಲ್ಲ ಹೆಚ್ಚ, ಅದರಲ್ಲಿ ಏನು ಬರೋದನ್ನೆಲ್ಲ ನಂಬೋದು. ಇವತ್ತು ಜನರ ಆರೋಗ್ಯ, ಸಮಾಜದ ಆರೋಗ್ಯ ಕೆಡಿಸ್ತಾ ಇರೋದೇ ಮೊಬೈಲ್ ಫೋನು. ಬಹುಶಃ ಏನಾದರೂ ಈ ಮೊಬೈಲ್ ಫೋನ್ ಇದ್ದಿದ್ರೆ ನಮಗೆ ಸ್ವಾತಂತ್ರ್ಯನೇ ಬರ್ತಿರ್ಲಿಲ್ವೋ ಏನೋ ಅನ್ಸುತ್ತೆ. ಸೊ ಅದರಿಂದ ನಮ್ಮೆಲ್ಲರಿಗೂ ಇವತ್ತು ನನ್ನನ್ನು ಕರೆಸಿ ದೇವಿಯ ದರ್ಶನ ಕೊಡಿಸಿದ್ದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ನಮಸ್ಕಾರ.